ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ಒಬ್ಬರದೇ ಒಂದೇ ಅಳತೆದು 1 2 3 4 4 ಬ್ಲೌಸನ್ನ ಡೈರೆಕ್ಟಾಗಿ ಒಮ್ಮೆ ಕಟಿಂಗ್ ಮಾಡೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ. ಕೆಲವೊಬ್ಬರಿಗೆ ಒಂದೊಂದು ಬ್ಲೌಸ್ ಕಟ್ ಮಾಡ್ಕೊಂಡು ಕುಂತಿರ್ತಾರೆ, ಒಬ್ರವ್ರದ್ದು 4-5 ಬ್ಲೌಸ್ ಇರ್ತವೆ. ಸೊ ಒಂದೊಂದೇ ಕಟ್ ಮಾಡೋಕ್ಕಿಂತ ಈ ರೀತಿ ಡೈರೆಕ್ಟಾಗಿ ಒಂದೇ ಅಳತೆ ಇದ್ದರೆ ಯಾಕೆ ಟೆನ್ಷನ್ನು, ಯಾಕೆ ಟೈಮ್ ವೇಸ್ಟ್ ಅಲ್ವಾ? ಸೊ ಹಾಗಾಗಿ ನೋಡಿ 4 ಬ್ಲೌಸ್ ಇದೆ. ಈ 4 ಬ್ಲೌಸನ್ನ ನಾನು ನೋಡಿ ನನಗೆ ಎಷ್ಟು ಬೇಕಲ್ವ ಚೆಸ್ಟಿಗೆ ಎಕ್ಸ್ಟ್ರಾ ಇಟ್ಕೊಂಡು ಈಗ ಕಟ್ ಮಾಡಿ ತೆಗ್ದಿದ್ದೀನಿ ನಾನು. ನೀವು ಕೂಡ ಚೆಸ್ಟಿಂದ ಇಟ್ಕೊಂಡು 2 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಈ ರೀತಿ ಕಟ್ ಮಾಡಿ ತೊಗೊಂಬಿಡಿ. ಅಂದರೆ ಕಟಿಂಗಿಗೆ ಈಸಿ ಆಗತ್ತೆ ಅನ್ನೋ ಕಾರಣಕ್ಕೆ ನಾನು 4 ಲೇಯರ್ನ ಬಟ್ಟೆನ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ನನಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆನ ಕಟ್ ಮಾಡಿಕೊಂಡು ತೆಗ್ದಿದ್ದೀನಿ. ಸೊ ಈ ರೀತಿ ಈಗ 4 ಬಟ್ಟೆನೂ ಹಾಕ್ಕೊಂಡಿದ್ದೀನಿ. ಇವ್ರದ್ದು ಇನ್ನೂ 2 ಬ್ಲೌಸ್ ಇತ್ತು, 6 ಬ್ಲೌಸ್ ಕೊಟ್ಟಿದ್ರು ಇವರು. ಅದರಲ್ಲಿ ಒಂದು ಬ್ಲೌಸ್ ರೆಡಿ ಆಗಿದೆ. ಸೊ ನೋಡಿ, ಇದು ಅದು ಈ ಒಂದು ಬ್ಲೌಸು ರೆಡಿ ಆಗಿದೆ ಅವ್ರದ್ದು, ಇದು ರೆಡಿ ಆಗಿದೆ. ಹಾಗೆ ಇದು ಇನ್ನೂ ಕಟ್ ಮಾಡಿಟ್ಟಿದ್ದೀನಿ, ಇದನ್ನು ಸ್ಟಿಚ್ ಮಾಡಬೇಕು. ಅಂದರೆ ಇದು ಎರಡು ಕುಡ್ಸಿ ಕಟ್ ಮಾಡಿದ್ದೆ, ಇವೆರಡು ಒಮ್ಮೆ ಕೊಟ್ಟಿದ್ದರು, ಇದನ್ನು ಅವರು ಆಮೇಲೆ ತಂದು ಕೊಟ್ಟರು. ಸೊ ಇದು ಎರಡನ್ನೂ ಒಮ್ಮೆ ಕಟ್ ಮಾಡಿದ್ದೆ ನಾನು. ಇದನ್ನು ಸ್ಟಿಚ್ ಮಾಡಿದೆ, ಬಟ್ ಇದನ್ನು ಇನ್ನೂ ಸ್ಟಿಚ್ ಮಾಡಿಲ್ಲ. ಇದೊಂದು ಹಾಗೆ ಇಲ್ಲಿ 4 ಬ್ಲೌಸ್ ಇದೆ. ಸೊ ಒಟ್ಟಿಗೆ ಅವರು 6 ಬ್ಲೌಸ್ ಕೊಟ್ಟಿದ್ದರು. ಅವರು ಇವೆರಡನ್ನು ಮೊದಲೇ ತಂದು ಕೊಟ್ಟಿದ್ದರೆ ನಾನು 6ನ್ನು ಒಮ್ಮೆ ಕಟ್ ಮಾಡ್ತಿದ್ದೆ. ಟೈಮ್ ವೇಸ್ಟ್ ಮಾಡೋಕ್ಕಿಂತ ಒಮ್ಮೆ ಕಟ್ ಮಾಡ್ಬೋದು. ಇವಾಗ ಇದ್ರದ್ದು ಬ್ಲೌಸ್ ಬಂದು 13.5 ಇದೆ. 13.5ಗೆ 1 ಇಂಚ್ ಆ್ಯಡ್ ಮಾಡಿಕೊಂಡು 14.5ಗೆ ನಾನು ಇಲ್ಲಿ ಮಾರ್ಕ್ ಹಾಕೋತಾ ಇದ್ದೀನಿ. ನೋಡಿ, 14.5ಗೆ ಮಾರ್ಕ್ ಹಾಕೋತೀನಿ. ಇಲ್ಲೂ ಕೂಡ 14.5ಗೆ ಮಾರ್ಕ್ ಹಾಕ್ಕೊಂಡು ನೋಡಿ, 14.5ಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಗೆ ಇದನ್ನು ಬಾಕ್ಸ್ ಹಾಕೋತೀನಿ. ನಾನು ಮೊದಲಿಗೆ ಬ್ಯಾಕಿಂದು ಕಟಿಂಗ್ ಮಾಡ್ಕೋತೀನಿ, ಬ್ಯಾಕ್ ಪಾರ್ಟನ್ನೇ, ಆಮೇಲೆ ಫ್ರಂಟ್ ಪಾರ್ಟು ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಇದಾದ ನಂತರ ಇವ್ರದ್ದು 2.5 ಇಡ್ತೀನಿ. ನೆಕ್ ಬಿಡ್ತು, ನೆಕ್ ಅಗಲ 2.5, ಶೋಲ್ಡರು 3 ಇಂಚು, ಹಾಗೆ ಆರ್ಮ್ಹೋಲು ಇಡೋಕ್ಕೊಂದು ಪ್ರಾಬ್ಲಮ್, ಆರ್ಮ್ಹೋಲ್ ಬಂದು 5 ಇಂಚು, ಆರ್ಮ್ಹೋಲು 5 ಇಂಚು.
ಇಟ್ಟು ಇಲ್ಲಿ 1 ಇಂಚಿಗೆ ಮಾರ್ಕ್ ಹಾಕಿ ಆರ್ಮೋಲ್ ಶೇಪ್ನ ತೆಗಿತೀನಿ. ತೆಗೆದ ಮೇಲೆ ಇದನ್ನು ಕಟ್ ಮಾಡ್ಕೋತೀನಿ. ನೆಕ್ ಶೇಪು ನಾನು ಮಾಡ್ಕೋತೀನಿ ನೋಡಿ ಮಾರ್ಕು. ಅವ್ರದ್ದು ಬೆನ್ಪಟ್ಟಿ 3.5 ಇದೆ. 3.5ಗೆ ಹಾಫ್ ಇಂಚ್ ಎಕ್ಸ್ಟ್ರಾ, ಅಂದರೆ ಸ್ಟಿಚಿಂಗ್ ಮಾರ್ಜಿನ್ಗೆ ಒಂದು ಅರ್ಧ ಬೇಕಲ್ವ ಇಲ್ಲಿ, ಅದನ್ನು ಸ್ಟಿಚಿಂಗ್ ಮಾರ್ಜಿನ್ ಇಟ್ಕೊಂಡು ನಾನಿಲ್ಲಿ 4 ಇಂಚಿಗೆ ಮಾರ್ಕ್ ಹಾಕೋತೀನಿ. 4 ಇಂಚು, ಇಲ್ಲಿ 3 ಇಂಚು ನೆಕ್ ಆಗಲ್ಲ. ನೀವು ಎಷ್ಟು ಬೇಕಾದರೂ ನಿಮಗೆ ಎಷ್ಟು ನೆಕ್ ಆಗಲ್ಲ ಬೇಕಲ್ವ, ಸೊ ಅಷ್ಟು ನೋಡಿಕೊಂಡು ಇಲ್ಲಿ ನೆಕ್ ಆಗಲ್ಲ ತೆಗೀರಿ. ಸೊ ಇದನ್ನು ಇದಕ್ಕೆ ಜಾಯಿಂಟ್ ಮಾಡ್ಕೋಬೇಕು ನೋಡಿ ಈ ರೀತಿ. ಇದಾದ ನಂತರ ಇದರಲ್ಲಿ ನೆಕ್ ಶೇಪ್ ತೆಗಿಬೇಕು. ನೋಡ್ಕೊಳ್ಳಿ ನಿಮ್ಗೆ ಯಾವ ನೆಕ್ ಬೇಕೋ ನೀವು ಅದನ್ನು ತೆಗೀರಿ. ಅವರು ರೌಂಡನ್ನೇ ಯೂಸ್ ಮಾಡ್ತಾರೆ, ಸೊ ರೌಂಡೇ ಹಾಕ್ತೀನಿ ಅವ್ರಿಗೆ ನಾನು. ನೋಡಿ ರೌಂಡ್ ಹಾಕಿದ್ದೀನಿ. ಈಗ ನಾನು ಇದನ್ನು ಕಟ್ ಮಾಡ್ಕೊಳ್ಳೋದಿಲ್ಲ. ನನ್ನ ಎಲ್ಲ ಸಬ್ಸ್ಕ್ರೈಬರ್ಸರಿಗೆ ಗೊತ್ತು, ನಾನು ಯಾವುದೇ ರೀತಿ ಇದನ್ನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋದಿಲ್ಲ. ಒಮ್ಮೆಲೆ ಲೈನಿಂಗ್ ಅದು ಸಾರಿ ಮೇನ್ ಬ್ಲೌಸ್ ಪೀಸ್ ಮೇಲೆ ಸ್ಟಿಚ್ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೋತೀನಿ. ನೋಡಿ ಈಗ ಇದನ್ನು ನಾನು ಕಟ್ ಮಾಡಿಕೊಂಡು ತೆಗೆದ್ಬಿಡ್ತೀನಿ. ಓಕೆ ನೋಡಿ ಬ್ಯಾಕ್ ಪಾರ್ಟು ರೆಡಿ ಆಯಿತು. 4 ಬ್ಲೌಸಿಂದು ಒಮ್ಮೆಲೆ ಬ್ಯಾಕ್ ಪಾರ್ಟು ರೆಡಿ. ಎಷ್ಟು? 1 2 3 4. ನೋಡಿ ಒಮ್ಮೆಲೆ 4 ಬ್ಲೌಸಿಂದು ಬ್ಯಾಕ್ ಪಾರ್ಟು ರೆಡಿ ಆಯಿತು. ಇವಾಗ ಫ್ರಂಟ್ ಪಾರ್ಟು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಆವಾಗಲೇ ಆರ್ಮೋಲ್ ಅಳತೆ ಹಾಕಿದ್ವಲ್ವ, ಸೊ ಇಲ್ಲಿಗೇನೆ ನಾನು ಆರ್ಮೋಲ್ ಅಳತೆನ ತೊಗೋತೀನಿ. 5 ಇಂಚು ಆರ್ಮೋಲ್ 5 ಇಂಚು, ಇಲ್ಲಿ ಒಂದು ಅರ್ಧ ಇಂಚಿನಷ್ಟು ಆರ್ಮೋಲಿಗೆ ರೌಂಡು ಈ ರೀತಿ. ಇದಾದ ನಂತರ ಇವ್ರದ್ದು ನೆಕ್ ಬಂದು 6.5 ಇದೆ. ಸೊ ನೆಕ್ಕು 6.5, ಫ್ರಂಟ್ ನೆಕ್ಕು 6.5 ಇಟ್ಕೋತೀನಿ. 6.5 ಇಟ್ಕೊಂಡು ಅದರಲ್ಲಿ ರೌಂಡ್ನ ಶೇಪ್ನ ಹಾಕೋತೀನಿ. ಅದರಲ್ಲಿ ರೌಂಡ್ ಶೇಪ್ ಹಾಕೋತೀನಿ. ಇವಾಗ ಬ್ಲೌಸು ಎಷ್ಟು ಲೆಂತ್ ಇತ್ತು ಅಂತ ಹೇಳಿದ್ರೆ 13.5 ಅಲ್ವಾ. ಸೊ 13.5 ಬ್ಲೌಸ್ ಲೆಂತ್ ಇದ್ದರೆ ಅದರಲ್ಲಿ ನಾವು ಕ್ರಾಸ್ ಬೆಲ್ಟ್ನ ಮೈನಸ್ ಮಾಡಬೇಕಾಗತ್ತೆ. ಮೈನಸ್ ಮಾಡಬೇಕು ಅಂದರೆ ಕ್ರಾಸ್ ಬೆಲ್ಟು 2 ಇಂಚ್ ಇಟ್ಕೋತೀನಿ ನಾನು. ಓಕೆನಾ? ಈ ರೀತಿ 2 ಇಂಚು ಇಟ್ಕೋತೀನಿ. 2 ಇಂಚು ತೆಗೆದ್ರೆ ಇಲ್ಲಿ ನಮಗೆ ಎಷ್ಟು 11.5, 11.5 ಬೇಕಾಗತ್ತೆ. 2 ಇಂಚು ನಾವು ಕ್ರಾಸ್ ಬೆಲ್ಟ್ಗೆ ಮೈನಸ್ ಮಾಡಿದರೆ 11.5 ಇಂಚು ನಮಗೆ ಈ ಬಾಡಿ ಅಪ್ಪರ್ ಬಾಡಿ ಪಾರ್ಟ್ ಬೇಕು. ಅಂದರೆ ಕ್ರಾಸ್ ಬೆಲ್ಟ್ ಬಿಟ್ಟು ಅಪ್ಪರ್ ಬಾಡಿ ಪಾರ್ಟು ನಮಗೆ 11.5 ಬೇಕು. 11.5ಗೆ ನಾನು 1 ಇಂಚ್ ಆ್ಯಡ್ ಮಾಡ್ಕೋತೀನಿ. ಯಾಕೆ 1 ಇಂಚ್ ಅಂದರೆ ಇಲ್ಲಿ ಹಾಫ್ ಇಂಚು ಶೋಲ್ಡರ್ಗೆ ಹೋಗುತ್ತೆ, ಹಾಗೆ ಇಲ್ಲಿ ಹಾಫ್ ಇಂಚು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡುವಾಗ ಅಲ್ಲೊಂದು ಹಾಫ್ ಇಂಚು ಹೋಗುತ್ತೆ. ಸೊ ಹಿಂಗಾದಾಗ ಏನಾಗುತ್ತೆ, ನಮಗೆ 1 ಇಂಚು ನಮಗೆ ಲೆಸ್ ಆಗಿ 11.5 ಇಟ್ಕೊಂಡ್ರೆ 10.5ಗೆ ಹೋಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಾವು ಮಾರ್ಕ್ ಮಾಡ್ಕೊಳ್ಳುವಾಗಲೇ 11.5 ಇದ್ದರೆ 1 ಇಂಚ್ ಆ್ಯಡ್ ಮಾಡಿಕೊಂಡು 12.5ಗೆ ಮಾರ್ಕ್ ಹಾಕೋಬೇಕು. ಸೊ ನೋಡಿ, ನಾನೀಗ 12.5ಗೆ ಮಾರ್ಕ್ ಮಾಡ್ಕೋತೀನಿ. ಮಾರ್ಕ್ ಮಾಡಿಕೊಂಡು ಇಲ್ಲಿಗೆ ಒಂದು ಲೈನ್ ಹಾಕೋತೀನಿ. ಇಲ್ಲಿಗೆ ಒಂದು ಲೈನ್ನ ಹಾಕ್ಕೊಂಡಿದ್ದೀನಿ. ಲೈನ್ ಹಾಕ್ಕೊಂಡು ಇಲ್ಲಿ ಏನಿದೆ ಅಲ್ವಾ, ಸೊ ನೋಡಿ ಇಲ್ಲಿಂದ ಒಂದು ಎಲ್ಲಿಂದ ಅಂದರೆ ಒಂದು 4 ಇಂಚು ಮಾರ್ಕ್ ಹಾಕಿ, ಓಕೆನಾ? 4 ಇಂಚು ಇಲ್ಲಿಂದ ನಿಧಾನವಾಗಿ ಈ ರೀತಿ ಶೇಪ್ ತೊಗೋಬೇಕು. ಈ ಥರ ಕ್ರಾಸ್ ಬೆಲ್ಟು ಶೇಪ್ ಇದು, ಓಕೆನಾ? ನೋಡಿ ಈ ರೀತಿ ಕ್ರಾಸ್ ಬೆಲ್ಟು ಶೇಪ್ ತೊಗೋತೀನಿ. ಸೊ ಹೀಗೆ ಇದಾದ ನಂತರ ಅವ್ರದ್ದು ಸಿಂಗಲ್ ಟಕ್ಸ್ ಬ್ಲೌಸ್ ಇದೆ. ಸಿಂಗಲ್ ಟಕ್ಸ್ ಇರೋದ್ರಿಂದ ನಾನು ಸಿಂಗಲ್ ಟಕ್ಸಿಗೆ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ 3 ಇಂಚು ಬರುತ್ತೆ. ಸೊ ಇಲ್ಲಿಗೆ ಇಲ್ಲಿಂದ ಅರ್ಧ ಇಂಚು, ಹಾಗೆ ಇಲ್ಲಿಂದ ಅರ್ಧ ಇಂಚು, ಇಲ್ಲಿ 2 ಇಂಚು, 2.5 ಇಟ್ಕೋತೀನಿ. ಇಲ್ಲಿಗೆ ನೋಡಿ ಈ ರೀತಿ ಒಂದು ಇದನ್ನು ಮಾರ್ಕ್ನ ಮಾಡ್ಕೋತೀನಿ. ಸೊ ಇವಾಗ ಕಟ್ ಮಾಡ್ಕೋತೀನಿ. ತುಂಬಾ ಈಸಿ ಇದೆ. ನೀವು ಒಂದೊಂದು ಮಾಡೋಕ್ಕಿಂತ ಡೈರೆಕ್ಟಾಗಿ ಈ ರೀತಿ 4, ಅವ್ರದ್ದು ಎಷ್ಟಿರುತ್ತೋ 4 ಅಂತಲ್ಲ, ಅವ್ರದ್ದು ಎಷ್ಟಿರುತ್ತಲ್ವ, ಸೊ ಅಷ್ಟನ್ನು ಒಮ್ಮೆ ಕಟ್ ಮಾಡ್ಕೊಂಬಿಟ್ರೆ ನಿಮಗೆ ಟೈಮು ಉಳಿತಾಯ ಆಗತ್ತೆ. ಸೊ ಇದನ್ನು ಆರ್ಮೋಲ್ ಕೂಡ ಕಟ್ ಮಾಡ್ಕೋತೀನಿ. ನೋಡಿ, ಆರ್ಮೋಲ್ ಕೂಡ ಕಟ್ಟಿಂಗ್ ಆಯಿತು. ಸೊ ನೆಕ್ ಪಾರ್ಟು ಇಲ್ಲಿಗೆ ನಾಚ್ ಹಾಕೋತೀನಿ. ಸೊ ನೋಡಿ, ಇದು ಫ್ರಂಟ್ ಪಾರ್ಟು.
ಇದು ಫ್ರಂಟ್ ಪಾರ್ಟು ರೆಡಿನೂ ಆಯಿತು. ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು, ಬ್ಯಾಕ್ ಪಾರ್ಟ್ ಕೂಡ ರೆಡಿಯಾಗಿದೆ. ಸೊ ಬ್ಯಾಕು ಆ್ಯಂಡ್ ಫ್ರಂಟು ಇವೆರಡೂ ಕೂಡ ರೆಡಿ ಆಯಿತು. ಇನ್ನು ನಿಮಗೆ ಕ್ರಾಸ್ ಬೆಲ್ಟು ಹಾಗೆ ಸ್ಲೀವ್ಸ್ ಕಟಿಂಗ್ ಮಾಡಬೇಕಾಗತ್ತೆ. ಸೊ ನೋಡಿ, ನಾನು ಇದರಲ್ಲೇ ಕ್ರಾಸ್ ಬೆಲ್ಟ್ನ ತೆಗಿತೀನಿ, ಇದರಲ್ಲೇ ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಕೋತೀನಿ. ಇಲ್ಲಿ ಒಂದು ಸ್ವಲ್ಪ ಸ್ಟ್ರೈಟಾಗಿ ಒಂದು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಕ್ರಾಸ್ ಬೆಲ್ಟ್ ಬಂದು ನಾನು ಇಲ್ಲಿ ಫ್ರಂಟ್ ಹುಕ್ ಸೈಡ್ ಬರುವಲ್ಲಿ 3.5 ತಗೋತೀನಿ. ಯಾಕಂದರೆ 2.5 ಇಲ್ಲಿ ಬರುತ್ತೆ, ಈ ಕಡೆ 2 ಇಂಚ್ ಬರುತ್ತೆ. ಹಾಗಾಗಿ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ. ಯಾಕೆ ಒಂದೊಂದು ಇಂಚ್ ಅಂದರೆ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋಲ್ಲಿ ಮೇಲೆ ಕೆಳಗೆ ಅರ್ಧ ಅರ್ಧ ಇಂಚ್ ಹೋಗೋದ್ರಿಂದ ನಮಗೆ 1 ಇಂಚು ಬೇಕಾಗತ್ತೆ. ಸೊ ಹಾಗಾಗಿ 1 ಇಂಚನ್ನ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೋತೀನಿ. ಓಕೆ, ನೋಡಿ, ಇದು ಕೂಡ ರೆಡಿ ಆಯಿತು. ಫ್ರಂಟ್ ಪಾರ್ಟಿಂದು ಕ್ರಾಸ್ ಬೆಲ್ಟ್ ಕೂಡ ರೆಡಿ ಆಯಿತು. ಇನ್ನು ನಮಗೆ ನೋಡಿ ಕ್ರಾಸ್ ಬೆಲ್ಟ್ ಕೂಡ ಆಯಿತು. ಇನ್ನು ನಮಗೆ ಸ್ಲೀವ್ಸು ಕಟಿಂಗ್ ಒಂದು ಮಾಡಿಬಿಟ್ರೆ ಈ ಒಂದು ಬ್ಲೌಸು 4 ಬ್ಲೌಸು ನೋಡಿದ್ರಲ್ವ, ಎಷ್ಟು ಬೇಗ ಒಂದು 10 ನಿಮಿಷದೊಳಗೆ 4 ಬ್ಲೌಸ್ ಕಟಿಂಗ್ ಮಾಡಿಕೊಂಡೆ. ಇದೇ ರೀತಿ ಅವ್ರದ್ದು ನಿಮ್ಮ ಎಷ್ಟು ಬ್ಲೌಸ್ ಇರುತ್ತಲ್ಲ, ಡೈರೆಕ್ಟ್ ಒಮ್ಮೆ ಬ್ಲೌಸ್ ನೀವು ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. 4ಅಲ್ಲ 10 ಬ್ಲೌಸ್ ಬೇಕಾದರೂ ನೀವು 10 ನಿಮಿಷದಲ್ಲಿ ಕಟ್ ಮಾಡ್ಬೋದು ಈ ಒಂದು ನಾನು ಹೇಳಿರೋ ಮೆಥಡ್ ಯೂಸ್ ಮಾಡಿದರೆ. ಓಕೆ, ಹಾಗಾದರೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆನ್ ಮಾಡಿ. ಇದರಿಂದ ನಾನು ಮಾಡುವಂಥ ವೀಡಿಯೋಸು ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೂಡ ಮಾಡಿ. ಈ ರೀತಿ ಏನಾದ್ರು ಟೈಲರಿಂಗ್ನವರು ನಿಮ್ಗೆ ಗೊತ್ತಿದ್ದರೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಒಂದು ಯೂಸ್ಫುಲ್ ಆಗುತ್ತೆ ಅನ್ಕೋತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದ ಜೊತೆಗೆ ಮತ್ತೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಓಕೆ, ಹಾಗಾದರೆ ಬಾಯ್ ಬಾಯ್.